Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. gruhalakshmi 16, 17, 18ನೇ ಕಂತಿನ ಹಣ ಬಾಕಿ ಇತ್ತು. ಖುದ್ದಾಗಿ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾಗಿರುವ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಇವತ್ತು ಮೀಡಿಯಾ ಮೂಲಕ ಯಾಕೆ ಇನ್ನೂ ಹಣ ತಲುಪಿಲ್ಲ ಅಥವಾ ಏನು ತೊಂದರೆ ಆಗಿದೆ ಅಥವಾ ಯಾವಾಗ ಎಲ್ಲರಿಗೂ ಹಣ ಖಾತೆಗೆ ಜಮಾ ಆಗುತ್ತೆ ಅನ್ನೋದು ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಟಿದ್ದಾರೆ. ಸೊ ಹಾಗೆ ಯಾರ್ಯಾರ ಹತ್ರ BPL card ಇದೆ ಅವರಿಗೂ ಕೂಡ ಇನ್ನು ಬರೋ ತಿಂಗಳಿಂದ ಪ್ರತಿಯೊಬ್ಬರಿಗೂ 15 kg ಕೊಡ್ತೀವಿ ಅನ್ನೋ ಪ್ರಕಾರ ನಮ್ಮ ಸರ್ಕಾರನೇ ಖುದ್ದಾಗಿ ಹೇಳಿದೆ. ಸೊ ಇದ್ರ ಬಗ್ಗೆ ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ನೋಡೋಣ. ವಿಡಿಯೋನ ಯಾರ್ಯಾರು ಇದೇ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾರ್ಯಾರು ನಮ್ಮ ಚಾನಲ್ ನೋಡ್ತಿದ್ದಾರೆ ತಮ್ಮೆಲ್ಲರಿಗೂ thank you so much. So friends, almost 16ನೇ ಕಂತಿನ ಹಣ ಆಲ್ಮೋಸ್ಟ್ 60 ಲಕ್ಷ ಮಹಿಳೆಯರಿಗೆ ತಲುಪಿದೆ. ಇನ್ನೂ ತುಂಬ ಜನಕ್ಕೆ ತಲುಪಿಲ್ಲ, ಯಾಕಂದರೆ ತಾಂತ್ರಿಕ ಸಮಸ್ಯೆಯಿಂದ ತಲುಪಿಲ್ಲ. ಸೊ ಹೀಗಾಗಿ ಆದಷ್ಟು ಬೇಗ ಅವರ ಖಾತೆಗೂ ಹಣ ಹೋಗುತ್ತೆ. ಯಾಕೆ ಈ ಥರ ತಾಂತ್ರಿಕ ಸಮಸ್ಯೆ ಆಯಿತು ಅಂದರೆ, ಫಿನಾನ್ಸ್ ಡಿಪಾರ್ಟ್ಮೆಂಟಿಂದ ಜಿಲ್ಲಾ ಪಂಚಾಯತ್ಗೆ ಹೋಗಿ ಜಿಲ್ಲಾ ಪಂಚಾಯತಿಂದ ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಬಂದು ಈ ಥರ ಪ್ರೊಸೀಜರ್ ನಡೆದಿರೋದ್ರಿಂದ ಸ್ವಲ್ಪ ಡಿಲೇ ಆಗಿದೆ. ಆದರೆ ಮೊದಲೇ ನಾವು ಯಾವ ಥರ ಪ್ರೋಸೆಸ್ಸಲ್ಲಿ ಇಷ್ಟು ತಿಂಗಳುಗಳ ಕಾಲ ನಿಮಗೆ ಅಮೌಂಟ್ನ ಖಾತೆಗೆ ಜಮಾ ಮಾಡ್ತಿದ್ವೋ, ಮುಂದೆನೂ ಇನ್ನು ಮುಂದೆ ಅದೇ ಪ್ರೋಸೆಸ್ಸಲ್ಲಿ ನಾವು ಹಣನ ಬಿಡುಗಡೆ ಮಾಡ್ತೀವಿ. ಯಾಕಂದರೆ ತಾಂತ್ರಿಕ ಸಮಸ್ಯೆ ತುಂಬ ಆಗ್ತಾ ಇದೆ. ಸೊ ಹೀಗಾಗಿ ಆದಷ್ಟು ಬೇಗ ಇನ್ನುಳಿದ ಮಹಿಳೆಯರಿಗೂ ಕೂಡ ಹಣ ಬೇಗ ಬರುತ್ತೆ. ಅದರ ಜೊತೆಗೆ 17, 18ನೇ ಕಂತಿನ ಹಣದ್ದು ಕೂಡ ಈಗ ಆಲ್ರೆಡಿ ಬಿಲ್ಲಿಂಗ್ ಆಗಿದೆ. ಆದಷ್ಟು ಬೇಗ ನಿಮ್ಮ ಖಾತೆಗೆ ಬಂದು ತಲುಪುತ್ತೆ. ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಯೋಜನೆಗಳು ಯಾವುದೂ ಕೂಡ ನಿಲ್ಲಿಸಲು ಸಾಧ್ಯ ಇಲ್ಲ. ಖಂಡಿತವಾಗ್ಲೂ ಹಣನ ನಿಮ್ಮ ಖಾತೆಗೆ ಜಮಾ ಮಾಡಲಾಗುತ್ತೆ. ಒಂದೆರಡು ತಿಂಗಳು ಲೇಟ್ ಆಗ್ಬೋದು, ಆದರೆ ಕಂಪಲ್ಸರಿಯಾಗಿ ನಾವು ಹಣ ಕೊಟ್ಟೇ ಕೊಡ್ತೀವಿ. ಈ ಹಣದ ಮೇಲೆ ತುಂಬ ಮಹಿಳೆಯರು ಡಿಪೆಂಡ್ ಆಗಿದ್ದಾರೆ. ಯಾವುದೇ ಕಾರಣಕ್ಕೂ ನಾವು ಮಹಿಳೆಯರ ಹಣನ ಇಟ್ಕೊಳ್ಳೋದಿಲ್ಲ ಅನ್ನೋ ರೀತಿಲಿ ಖುದ್ದಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾಗಿರುವ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಮಾಹಿತಿನ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಅದೇ ಪ್ರಕಾರ ನಮ್ಮ ಆಹಾರ ಇಲಾಖೆಯಿಂದನೂ ಕೂಡ annabhayga yojane ಹಣನೂ ಕೂಡ ಸುಮಾರು ತಿಂಗಳುಗಳಿಂದ ಬರ್ತಾ ಇರಲಿಲ್ಲ. ಸೊ ಯಾಕೆ ಏನು ಕತೆ ಅಂತಂತಂದರೆ, ಜನ್ವರಿವರೆಗೂ ನಾವು ಅಮೌಂಟ್ ಕೊಡ್ತೀವಿ, ಅದಾದಮೇಲೆ ನಾವು ಅಕ್ಕಿನೇ ವಿತರಣೆ ಮಾಡ್ತೀವಿ ಅಂತ ಆಹಾರ ಇಲಾಖೆಯಿಂದ 2 ದಿನಗಳ ಹಿಂದೆಯೇ ತಿಳಿಸಲಾಗಿತ್ತು. ಸೊ ಇನ್ನು ಮುಂದೆ ಏನು ಮಾಡ್ತಾರೆ, 15 kg ಹೇಗೆ ಕೊಡ್ತಾರೆ? ಕೇಂದ್ರ ಸರ್ಕಾರದಿಂದ 5 kg, ರಾಜ್ಯ ಸರ್ಕಾರದಿಂದ 5 kg, 10 kg ಒಬ್ಬ ವ್ಯಕ್ತಿಗೆ. ಆದರೆ ಇವರು 15 kg ಅಂತ ಹೇಳ್ತಿದ್ದಾರೆ ನಮ್ಮ ಸರ್ಕಾರದಲ್ಲಿ ಅಂತ ನೀವು ಗೊಂದಲಕ್ಕೊಳಗಾಗಿದ್ದರೆ, ಅವರು ಹೇಳಿರೋ ಪ್ರಕಾರ ಎರಡು ಎರಡು ತಿಂಗಳದು ನಾವೇನು ನಿಮಗೂ ಇವಾಗ ಜನವರಿವರೆಗೂ ಹಣನ ಬಿಡುಗಡೆ ಮಾಡ್ತೀವಿ. ಈಗ ಫೆಬ್ರವರಿ ಆಗಿರ್ಬೋದು, ಮಾರ್ಚಲ್ಲಿ ಆಗಿರ್ಬೋದು, ಇವಾಗ ನಾವು ಫೆಬ್ರವರಿ ತಿಂಗಳಲ್ಲಿ ನಿಮ್ಗೆ ಹಣ ಕೊಟ್ಟಿಲ್ಲ ಅಂದರೆ ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ 5 ಕೆಜಿ ಅಕ್ಕಿ, ಹಾಗೆ ರಾಜ್ಯ ಸರ್ಕಾರದಿಂದ ಬರ್ತಕ್ಕಂಥ 5 ಕೆಜಿ ಅಕ್ಕಿ, ಹಾಗೆ ಹಿಂದುಳಿದ ತಿಂಗಳಿನ ನಿಮಗೆ ಏನು ಒಂದು ತಿಂಗಳದ ಹಣನೂ ಹಾಕಿರಲಿಲ್ಲ, ಆಮೇಲೆ ನಿಮಗೆ ಅಕ್ಕಿನೂ ಕೊಟ್ಟಿರಲಿಲ್ಲ, ಅದು ಸೇರಿಸಿ ತಿಂಗಳಿಗೆ ಒಬ್ಬ ವ್ಯಕ್ತಿಗೆ 15 ಕೆಜಿ ಅಕ್ಕಿ ಕೊಡ್ತೀವಿ. ಆದರೆ ಯಾವುದೇ ಥರ ಭಯ ಪಡೋಂಥ ಅವಶ್ಯಕತೆ ಇಲ್ಲ. ನಾವು ದುಡ್ಡು ಹಾಕಿಲ್ಲ ಅಂದ್ರೂ 15 ಕೆಜಿ ಅಕ್ಕಿ ಕೊಡ್ತೀವಿ ಒಬ್ಬ ವ್ಯಕ್ತಿಗೆ ಅಂದ್ಬಿಟ್ಟು ನಮ್ಮ ಸರ್ಕಾರದಿಂದ ಮಾಹಿತಿ ತಿಳಿದು ಬಂದಿದೆ ಫ್ರೆಂಡ್ಸ್. ಸೊ ಇದಿಷ್ಟು ಲೇಟೆಸ್ಟ್ ಆಗಿರೋಂಥ ಅಪ್ಡೇಟು. ಸೊ ವಿತ್ ಪ್ರೂಫ್ ಜೊತೆಗೆ ವಿಡಿಯೋ ಮಾಡಿದ್ದೀನಿ. ತಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಏನೇ ಇದ್ರೂ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಎಷ್ಟು ಜನರಿಗೆ ಗೃಹಲಕ್ಷ್ಮಿ 16ನೇ ಕಂತಿನ ಹಣ ಬಂದಿದೆ, ಎಷ್ಟು ಜನರಿಗೆ ಬಂದಿಲ್ಲ, ಯಾವ್ಯಾವ ಜಿಲ್ಲೆದವ್ರಿಗೆ ಇದ್ದೀರಾ ನೀವು ಅನ್ನೋದು ಕೂಡ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಅದೇ ರೀತಿ ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ thank you so much friends.